Hi hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು gold necklace ಕಲೆಕ್ಷನ್ಸ್ ಹಾಗೆ ಸ್ವಲ್ಪ ಗೋಲ್ಡ್ ನೆಕ್ ಚೈನ್, ಅದಕ್ಕೆ ಮ್ಯಾಚ್ ಆಗೋ ರೀತಿ ಪೆಂಡೆಂಟ್ ಅಂಡ್ ಇಯರಿಂಗ್ಸ್ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಯಾವ್ಯಾವ್ದ್ರದ್ದು ವೇಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you, thanks a lot ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇದು ಬಂದು ತುಂಬಾ ಕಡಿಮೆ ಗ್ರಾಮ್ಸ್ ನಲ್ಲಿ ಇರುವಂತ gold necklace ಅಂತ ಹೇಳಿದ್ರೆ ಜಸ್ಟ್ ಎರಡ್ ಗ್ರಾಮು ಏಳ್ನೂರು ಮಿಲಿ ಇದೆ ಇದು. ಆಕ್ಚುಲಿ ಇದು ಆ, ಚಿನ್ನದ ಗುಂಡು ಬಂದಿದೆ ಅಂಡ್ ಥ್ರೆಡ್ ಅಲ್ಲಿ ಮಾಡಿರುವಂತ ಡಿಸೈನ್ ಅದು. ಅಂಡ್ ಇದೆಲ್ಲ ನಿಮ್ಗೆ purity nine one six hallmark ನಲ್ಲೇ ಇರುವಂತದ್ದು. ಅಂಡ್ ಇದು ನೋಡ್ತಾ ಇರ್ಬೋದು, ಮೂರ್ ಗ್ರಾಮು ಮುನ್ನೂರು ಮಿಲಿಗೆ ಇರುವಂತ ಒಂದು gold necklace ವೇರ್ ಮಾಡಿದಾಗ ತುಂಬಾ ಅಟ್ರಾಕ್ಟ್ ಆಗಿ ಕಾಣಿಸುತ್ತೆ. ಅಂಡ್ ಇದೇ ರೀತಿ ಮ್ಯಾಚಿಂಗ್ ಇಯರಿಂಗ್ಸ್ ನ ಹಾಕೊಂಡ್ವಿ, ಥ್ರೆಡ್ ಇಯರಿಂಗ್ಸ್ ಅಂತ ಹೇಳಿದ್ರೆ ಇನ್ನೂ ಕೂಡ ಅಟ್ರಾಕ್ಟ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದರಲ್ಲಿ ನಿಮ್ಗೆ ಎರಡ್ ಗ್ರಾಮ್ ಇಂದ ಐದ್ ಗ್ರಾಮ್ ಒಳಗಡೆ ಸಿಗತ್ತೆ. ಸೊ ಇದು ನೋಡ್ತಾ ಇರ್ಬೋದು, ನಾಲ್ಕು ಗ್ರಾಮು ಮುನ್ನೂರ ಐವತ್ ಮಿಲಿ ಇದೆ. So same red colour thread ಅಲ್ಲೇ ಮಾಡಿರುವಂತದ್ದು. ಸೊ ಇದೆಲ್ಲ ನಿಮ್ಗೆ ರಾಜಶ್ರೀ ಜುವೆಲರ್ಸ್ ಮೈಸೂರಿನಲ್ಲಿ ಅವೈಲಬಲ್ ಇದೆ. ಸೊ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆನೆ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ನೆಕ್ ಚೈನ್. ಆಕ್ಚುಲಿ ಕೊಳ್ ಚೈನ್ ಅಂತ ಹೇಳ್ತೀವಿ ಅಲ್ಲ, ಕೊಳ್ ಚೈನ್ಗೆ ನಾವು ಇಯರಿಂಗ್ಸ್ ನ ಮ್ಯಾಚ್ ಮಾಡಿರುವಂತದ್ದು. ಸೊ ಈ ರೀತಿ ವೇರ್ ಮಾಡಿದಾಗ ನೆಕ್ಲೇಸ್ ಗಿಂತಾನು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ಪೆಂಡೆಂಟ್ ಯಾವ ರೀತಿ ಡಾಲರ್ ಬಂದಿದೆಯೋ ಅದೇ ರೀತಿ ನೋಡ್ತಾ ಇರ್ಬೋದು, ಇಯರಿಂಗ್ಸ್ ಕೂಡ ಮ್ಯಾಚ್ ಆಗಿದೆ. ಆಕ್ಚುಲಿ ಇದು ನೆಕ್ಲೇಸ್, ಸಾರಿ ನೆಕ್ಲೇಸ್ ಅಲ್ಲ, ನೆಕ್ ಚೈನ್ ಮತ್ತೆ ಇಯರಿಂಗ್ಸ್ ಎರಡು ಸೇರಿ ಇದು ಹದಿಮೂರು ಗ್ರಾಮ್ಸ್ಗೆ ಸಿಕ್ಬಿಡತ್ತೆ ಫುಲ್ ಸೆಟ್. ಸೊ ಇಷ್ಟ ಆಯ್ತು ಅಂದ್ರೆ ಮೇಘಾ ಜುವೆಲರ್ಸ್ ಮೈಸೂರಿನಲ್ಲಿ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಅಷ್ಟೇನೆ, ಈ ನೆಕ್ ಚೈನ್ ಮತ್ತೆ ಪೆಂಡೆಂಟ್, ಪೆಂಡೆಂಟ್ ಅಂತನಾದ್ರೂ ಅನ್ಬೋದು, ಡಾಲರ್ ಅಂತನಾದ್ರೂ ಅನ್ಬೋದು. ಸೊ ಇದೆರಡೂ ಸೇರಿ ನಿಮ್ಗೆ ಬರೀ ಐದೂವರೆ ಗ್ರಾಮ್ಸ್ಗೆ ಇದೆ. ಸೊ ತುಂಬಾ ಜನ ಕೇಳ್ತಾ ಇರ್ತೀರಾ, ಮಿನಿಮಮ್ ಅಂತ ಹೇಳಿದ್ರು ಹತ್ತು ಗ್ರಾಮ್ ಬೇಕಲ್ವಾ ಅನಿತಾ ಕೊಳ್ ಚೈನ್ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ, ಜಸ್ಟ್ ಎರಡು ಗ್ರಾಮ್ಸ್ ಇಂದಾನು ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಚಾನಲ್ ಅಲ್ಲಿ ಯಾರಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ ಓಲ್ಡ್ ವಿಡಿಯೋಸ್ ಚೆಕ್ ಮಾಡಿ, ತುಂಬಾ ಕಡಿಮೆ ಗ್ರಾಮ್ಸ್ಗೆ ನೆಕ್ ಚೈನ್ ನ ತೋರಿಸಿದೀನಿ. ಅಂಡ್ ಅದಕ್ಕೆ ಮ್ಯಾಚ್ ಆಗೋ ರೀತಿಯಲ್ಲಿ ಇಯರಿಂಗ್ಸ್ ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ವೈಟ್ ಸ್ಟೋನ್ ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಸ್ಟಡ್ಗಳನ್ನ ಆ ರೀತಿ ನೆಕ್ ಚೈನ್ಗೆ ವೇರ್ ಮಾಡಿದಾಗ. ಸೊ ಎರಡು ಗ್ರಾಮು ಆರ್ನೂರು ಮಿಲಿಗೆಲ್ಲ ಈ ರೀತಿಯಾಗಿ ಇಯರಿಂಗ್ಸ್ ನಿಮ್ಗೆ ಸಿಕ್ಬಿಡತ್ತೆ. ಅಂಡ್ ನೆಕ್ ಚೈನ್ ಮಾತ್ರ ಅಲ್ಲ, ಸೊ ತುಂಬಾ ಜನ ಗುಂಡಿನ ಹಾರನ ತೋರಿಸಿ ಅನಿತಾ, ಜಸ್ಟ್ ಪ್ಲೇನ್ ಗುಂಡಿನ ಹಾರ ಇರಬೇಕು ಅಂತ ಕೇಳ್ತಾ ಇದ್ರಿ. ಸೊ ನೋಡ್ತಾ ಇದ್ದೀರಾ ಅಲ್ಲ, ಸೊ ತುಂಬಾನೇ ಚೆನ್ನಾಗಿದೆ ಇದು. ಒಂದೇಳೆ ಸುಮ್ಮನೆ ಗುಂಡಿನ ಹಾರ ಹಾಕೊಂಡ್ರು ಚೆನ್ನಾಗತ್ತೆ, ಅಥವಾ ಇದಕ್ಕೆ ಪೆಂಡೆಂಟ್ ಗಳನ್ನ ಮ್ಯಾಚ್ ಮಾಡಿ ಹಾಕಿದ್ರು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹತ್ತು ಗ್ರಾಮು ಇನ್ನೂರು ಮಿಲಿ ಇದೆ ಈ ಒಂದು ಹಾರ. ಸೊ ಇದೆಲ್ಲ ಪೆಂಡೆಂಟ್ ಸೆಟ್ ಇದು. ಸೊ ನಿಮ್ಮ ಹತ್ರ ಏನಾದ್ರು ಜಸ್ಟ್ ಬರೀ ಕೊಳ್ ಚೈನ್ ಇದೆ, ಅದಕ್ಕೆ ಪೆಂಡೆಂಟ್ ಅಥವಾ ಡಾಲರ್ನ ಮ್ಯಾಚ್ ಮಾಡ್ಬೇಕು ಅನ್ಕೊಂಡ್ರೆ ನೋಡಿ, ಜಸ್ಟ್ ಇದು ನಾಲ್ಕು ಗ್ರಾಮು ಮುನ್ನೂರ ಅರವತ್ ಮಿಲಿಗೆ ಈ ಡಾಲರ್ ಮತ್ತೆ ಇಯರಿಂಗ್ಸ್ ಎರಡೂ ಸಿಕ್ಬಿಡತ್ತೆ. ಸೊ ನೀವೊಂದ್ ನಾಲ್ಕೈದು ಗ್ರಾಮ್ಗೆ ನೆಕ್ ಚೈನ್ ತಗೊಂಡ್ರಿ ಅಂದ್ರೆ ಬಿಲೋ ನೈನ್ ಗ್ರಾಮ್ಸ್ಗೆ ನೀವು ಆ, ಒಂದ್ ಸೆಟ್ನೇ ಮಾಡ್ಕೊಂಡ್ಬಿಡ್ಬೋದು. ಸೊ ಇದು ಅಷ್ಟೇನೆ ತುಂಬಾ ಅಟ್ರಾಕ್ಟ್ ಆಗಿದೆ ಅಂಡ್ ತುಂಬಾ ದೊಡ್ಡ ಸೈಜ್ ನಲ್ಲಿ ಬಂದಿರುವಂತ ಡಾಲರ್ ಇದು.
ಸೊ ಡಾಲರ್ ಯಾವ ರೀತಿ ಇದೆಯೋ ಇಯರಿಂಗ್ಸ್ ಕೂಡ ಅದೇ ರೀತಿ ಇದೆ. ಸೊ ಇದು ಬಂದು ಏಟ್ ಗ್ರಾಮ್ ಸೆಟ್ ಆಗತ್ತೆ. ಅಂಡ್ ಇನ್ನು ಕಡಿಮೆ ಗ್ರಾಮ್ಸ್ ನಲ್ಲಿ ನೋಡ್ತೀರಾ ಅಂದ್ರೆ ಇದು ಬಂದು ಸ್ಟಾರ್ ಡಿಸೈನ್ ನಲ್ಲಿ ಮಾಡಿರುವಂತದ್ದು. ಜಸ್ಟ್ ಎರಡೂವರೆ ಗ್ರಾಮ್ಸ್ಗೆ ಇಯರಿಂಗ್ಸ್ ಮತ್ತೆ ಡಾಲರ್ ಎರಡು ಸಿಕ್ಬಿಡತ್ತೆ. ಸೊ ಇದಕ್ಕೆಲ್ಲ ನಿಮ್ಗೆ ಯಾವ ಯಾವ ರೀತಿ ನೆಕ್ ಚೈನ್ ಬೇಕು ಅನ್ಸುತ್ತೋ ಅದನ್ನ ಪರ್ಚೇಸ್ ಮಾಡಿ ಈ ರೀತಿಯಾಗಿ ತಗೋಬಹುದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಇದಂತೂ ತುಂಬಾನೇ ಅಟ್ರಾಕ್ಟ್ ಅಂಡ್ ಬ್ಯೂಟಿಫುಲ್ ಆಗಿ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಸೇಮ್ ಟು ಸೇಮ್ ನಮಗೆ ನೆಕ್ಲೇಸ್ ತರಾನೇ ಕಾಣಿಸ್ಬಿಡುತ್ತೆ ಇಷ್ಟು ದೊಡ್ಡದಾಗಿ ತಗೊಂಡ್ವಿ ಅಂತ ಹೇಳಿದ್ರೆ. ಆಕ್ಚುಲಿ ಇದು ಫುಲ್ ಸೆಟ್ ನಿಮ್ಗೆ ಏಯ್ಟೀನ್ ಗ್ರಾಮ್ಸ್ಗೆ ಇರುವಂತದ್ದು. ಸೊ ಸೊ ಟೆನ್ ಗ್ರಾಮ್ಸ್ಗೆ ಇಯರಿಂಗ್ಸ್ ಮತ್ತೆ ಪೆಂಡೆಂಟ್ ಸಿಗತ್ತೆ, ಏಯ್ಟ್ ಗ್ರಾಮ್ಸ್ಗೆ ನೆಕ್ ಚೈನ್ ಸಿಗತ್ತೆ. ಸೊ ಈ ರೀತಿ ಕೂಡ ಮ್ಯಾಚ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ಇದು ಬಂದು pure nine one six gold necklace ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಅಥವಾ ಚೋಕರ್ ಅಂತ ಕೂಡ ಕರಿಬಹುದು. ಸೊ ತುಂಬಾ ವೇರ್ ಮಾಡಿದಾಗ ಸ್ಟಿಫ್ ಆಗಿ ತುಂಬಾ ಚೆನ್ನಾಗಿ ಅಟ್ರಾಕ್ಟ್ ಆಗಿ ಕಾಣಿಸುತ್ತೆ ಇದು ಕೂಡ. ಅಂಡ್ ಮಧ್ಯದಲ್ಲಿ ಡಾಲರ್ ನ ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಫುಲ್ ಡಿಸೈನ್ ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಂಡಿದೀನಿ. ಸೊ ನಾಲ್ಕು ಎಳೆ ಗುಂಡು ಗುಂಡಿನ ಹಾರ ಅಂತ ಹೇಳ್ತೀವಲ್ಲ, ಸೊ ಗುಂಡಿನ ಹಾರ ತರ ಫೋರ್ ಲೇಯರ್ಸ್ ನಲ್ಲಿ ಮಾಡಿದ್ದಾರೆ. ಅಂಡ್ ಇದಕ್ಕೂ ಅಷ್ಟೇ ಮ್ಯಾಚಿಂಗ್ ಇಯರಿಂಗ್ಸ್ ಅಂತೂ ಆಫ್ ಜುಮ್ಕಿಗಳನ್ನೆಲ್ಲ ತೋರಿಸಿದೀನಿ ಅಲ್ವಾ, ಅದನ್ನ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಫೈನಲಿ ಇದಕ್ಕೆ ವೆಯ್ಟ್ ಎಷ್ಟಾಗತ್ತೆ ಅನಿತಾ ಅಂತ ಕೇಳೋದಾದ್ರೆ ಇದು ಬಂದು ನಿಮ್ಗೆ ಟ್ವೆಂಟಿ ಟೂ ಗ್ರಾಮ್ಸ್ ಇದೆ. ಸೊ ಸ್ವಲ್ಪ ಹೆವಿ ವೆಯ್ಟೇ ಇದೆ ಅಂತಾನೆ ಹೇಳ್ಬೋದು, because ಗುಂಡುಗಳೆಲ್ಲ ತುಂಬಾ ಗಟ್ಟಿಯಾಗಿ ಬಂದಿರೋದ್ರಿಂದ ಇದು ಹೆವಿ ವೆಯ್ಟ್ ಅಲ್ಲೇ ಬಂದಿರುವಂತದ್ದು. ಸೊ ಯಾವುದೇ ರೀತಿ ಲೈಟ್ ವೆಯ್ಟ್ ಚೋಕರ್ ಅಲ್ಲ ಇದು. ಸೊ ಬನ್ನಿ ಇವಾಗ ಇದೇ ರೀತಿಯಾಗಿ ಇನ್ನೊಂದು ಗೋಲ್ಡ್ ಚೋಕರ್ನ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಬಂದು ನಿಮ್ಗೆ ಫುಲ್ ಆಂಟಿಕ್ ಗೋಲ್ಡ್ ಫಿನಿಶ್ ನಲ್ಲಿ ಬಂದಿದೆ. ಸೇಮ್ ಇದು ಕೂಡ ಅದೇ ರೀತಿಯಾಗಿ ಚೋಕರ್ ಅಂತಾನೆ ಹೇಳ್ಬೋದು. ಬಟ್ ಅದರಲ್ಲಿ ಪೆಂಡೆಂಟ್ ಗೆ green and pink colour beads ಬಂದಿತ್ತು, ಬಟ್ ಇದರಲ್ಲಿ ಗೋಲ್ಡ್ ಗೆಜ್ಜೆನೆ ಬಂದಿರುವಂತದ್ದು, ಅಷ್ಟೇ ಡಿಫ್ರೆನ್ಸ್ ಇದೆ. ಬಟ್ ಇದು ವೆಯ್ಟ್ ಸ್ವಲ್ಪ ಕಡಿಮೆ ಇದೆ. ಸೊ ಎಷ್ಟಾಗತ್ತೆ ಅಂತ ಕೇಳೋದಾದ್ರೆ ಜಸ್ಟ್ ಹದಿನೆಂಟು ಗ್ರಾಮ್ಸ್ ಇರುವಂತ ನೆಕ್ಲೇಸ್ ಇದು. ಸೊ ಇಷ್ಟ ಆಯ್ತು ಅಂತ ಹೇಳಿದ್ರೆ ಏಯ್ಟೀನ್ ಗ್ರಾಮ್ಸ್ಗೆ ಈ ರೀತಿ ಚೋಕರ್ ಕೂಡ ಪರ್ಚೇಸ್ ಮಾಡಬಹುದು. ಸೊ ಬನ್ನಿ ಇವಾಗ ಕ್ರಿಸ್ಟಲ್ ಬೀಡ್ಸ್ ನಲ್ಲಿ ಒಂದು ಹಾರನ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಆಕ್ಚುಲಿ ನಾವು ಲಾಂಗ್ ಹಾರ ಟೈಪ್ ಮಾಡಿಸ್ಕೋಬಹುದು ಅಥವಾ ನೆಕ್ಲೇಸ್ ಅಂತ ಹೇಳಿದ್ರೆ ತುಂಬಾ ಶಾರ್ಟ್ ಬರೋದಿಲ್ಲ, ಒಂದು ಮಿನಿ ಲೆಂತ್ ಅಲ್ಲಿ ಬರುವಂತ ಒಂದು ಹಾರ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಅಂಡ್ ನೋಡ್ಲಿಕ್ಕೂ ಹೆವಿ ವೆಯ್ಟ್ ಇದೆಯೇನೋ ನಿಮ್ಗೆ ಅನ್ನೋ ರೀತಿ ಕಾಣಿಸ್ತಾ ಇದೆ. ಆಕ್ಚುಲಿ ವೆಯ್ಟ್ ಬಂದು ಬರೀ ಎಂಟು ಗ್ರಾಮ್ಸ್ ಇದೆ ಅಷ್ಟೇನೆ, ಯಾರು ಕೂಡ ನಂಬ್ಲಿಕ್ಕಾಗಲ್ಲ. ಈ ಗುಂಡು ಏನ್ ಕಾಣಿಸ್ತಾ ಇದೆ ಹಾರದಲ್ಲಿ, ಆ ಗುಂಡು ಮತ್ತೆ ಪೆಂಡೆಂಟ್ ಎರಡು ಸೇರಿನೇ ನಿಮ್ಗೆ ಟೋಟಲ್ ಹಾರ ಬಂದು ಏಟ್ ಗ್ರಾಮ್ಸ್ಗೆ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಮ್ಯಾಂಗ್ಳೂರ್ನಲ್ಲಿ ಅವೈಲಬಲ್ ಇದೆ. ಓಕೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ನೆಕ್ಲೇಸ್. ಆಕ್ಚುಲಿ ಇದು ಅಷ್ಟೇನೆ ನೆಕ್ಲೇಸ್ ತರ ಇಲ್ಲ, ಹಾರ ತರನೇ ಬಂದಿರುವಂತದ್ದು, ಗುಂಡಿನ ಹಾರ. ಅಂಡ್ ಇದೆಲ್ಲ ವ್ಯಾಕ್ಸ್ ಮಾಲ ನೆನ್ಪಿರ್ಲಿ. ಸೊ ಹಾಗಾಗಿ ತುಂಬಾ ಕಡಿಮೆ ಗ್ರಾಮ್ಗೆ ಸಿಗತ್ತೆ. ಸೊ ವ್ಯಾಕ್ಸ್ ಮಾಲ ಅಂತ ಹೇಳಿದ್ರೆ ತುಂಬಾ ಲೈಟ್ ವೇಟ್ ಬರುತ್ತೆ ಅಲ್ವಾ ಗುಂಡುಗಳೆಲ್ಲ, ಸೊ ಹಾಗಾಗಿ. ಸೊ ಇದು ಬಂದು ನೆಕ್ಸ್ಟ್ ಡಿಸೈನ್. ಸೊ ಇದು ಬಂದು ಹೆವಿ ವೇಟ್ ಅಲ್ಲಿ ಇರುವಂತ ನೆಕ್ಲೇಸ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅನಿತಾ ಒಳ್ಳೊಳ್ಳೆ ಡಿಸೈನ್ಸ್ ಇದ್ರೆ ತೋರಿಸಿ, ಹೆವಿ ವೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಟ್ವೆಂಟಿ ಏಟ್ ಗ್ರಾಮ್ಸ್ ಇದೆ. ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಮೈಸೂರಿನಲ್ಲಿ ಅವೈಲಬಲ್ ಇದೆ. ಸೊ ಇಲ್ಲೂ ಕೂಡ all over India courier facility ಕೂಡ ಇರುತ್ತೆ ಅಂಡ್ ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಕೊರಿಯರ್ ಚಾರ್ಜಸ್ ಕೂಡ ಇರೋದಿಲ್ಲ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇನ್ನೂ ಹೆಚ್ಚಿಗೆ ಏನೇ ಇನ್ಫಾರ್ಮೇಶನ್ ಬೇಕು ಅಂದ್ರೂ ಅವರೇ ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾರೆ.
ಓಕೆ ಫ್ರೆಂಡ್ಸ್, ಯಾವುದೇ ರೀತಿ ಡೌಟ್ ಇಲ್ಲ ಅನ್ಕೊಂಡಿದೀನಿ. ಅಂಡ್ ಯಾವ ರೀತಿ ಆರ್ಡರ್ ಮಾಡೋದು ಅಂತ ಹೇಳಿದ್ರೆ, ಈ ಡಿಸೈನ್ ಇಷ್ಟ ಆಯ್ತ್ರೆ ಸ್ಕ್ರೀನ್ ಶಾಟ್ ತೆಗೆದು ಇಲ್ಲಿ ಕಾಣಿಸ್ತಾ ಇರುವಂತ ವಾಟ್ಸ್ಆಪ್ ನಂಬರ್ಗೆ ಸೆಂಡ್ ಮಾಡಿದ್ರೆ ಇದಕ್ಕೆ ಪ್ರೈಸ್ ಎಷ್ಟಾಗತ್ತೆ ಅಂಡ್ ಅವರು ಯಾವ ರೀತಿಯಾಗಿ ಕೊರಿಯರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ಅವರೇ ನಿಮ್ಗೆ ತಿಳಿಸ್ಕೊಡ್ತಾರೆ. ಸೊ ಇದು ಬಂದು ನೆಕ್ಸ್ಟ್ ಡಿಸೈನ್. ಈಗೆಲ್ಲ ತುಂಬಾ ಟ್ರೆಂಡಿಂಗ್ ನಲ್ಲಿ ಇದೆ ಈ ರೀತಿ ನಕಾಶ ಡಿಸೈನ್ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಅಟ್ರಾಕ್ಟ್ ಆಗಿ ಕೂಡ ಕಾಣಿಸ್ತಾ ಇದೆ ನೆಕ್ಲೇಸ್. ಸೊ ವೇಟ್ ನ ನೋಡೋದಾದ್ರೆ ಮೂವತ್ತು ಗ್ರಾಮ್ಸ್ ಇದೆ ಇದು. ಲೀಫ್ ಡಿಸೈನ್ ನಲ್ಲಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಆ ಒಂದು ಸ್ಟೋನ್ಸ್ ಅಥವಾ ರೂಬಿ ಅಂತ ಏನ್ ಹೇಳ್ತೀವೋ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಡ್ ಇದು ಕೂಡ purity nine one six hallmark ನಲ್ಲೇ ಇರುವಂತದ್ದು. ಆಕ್ಚುಲಿ ಇವತ್ತು ನಾನು ತೋರಿಸಿರೋ ಎಲ್ಲಾ ನೆಕ್ಲೇಸ್ ಕೂಡ ನಿಮ್ಗೆ nine one six hallmark certified ಆಗಿರುವಂತದ್ದೇ. Okay friends, ಇದು ಬಂದು ಲೈಕ್ ವ್ಯಾಕ್ಸ್ ಮಾಲಾನೇ ಇದು ಕೂಡ, ಬಟ್ ತುಂಬಾನೇ ಚೆನ್ನಾಗಿದೆ. ಈ ರೀತಿ ತುಂಬಾ ಕಲೆಕ್ಷನ್ಸ್ ತೋರಿಸಿದೀನಿ, ಬಟ್ ಇದೊಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಅಂಡ್ ಮಧ್ಯದಲ್ಲಿ ಏನ್ ಕ್ರಿಸ್ಟಲ್ ಬೀಡ್ಸ್ ಇದೆ ತುಂಬಾನೇ ಅಟ್ರಾಕ್ಟ್ ಆಗಿ ಕಾಣಿಸ್ತಾ ಇದೆ ಮರೂನ್ ಕಲರ್ ನಲ್ಲಿ. ಅಂಡ್ ವೇಟ್ ನ ನೋಡೋದಾದ್ರೆ ತುಂಬಾನೇ ಕಡಿಮೆ, just five to six grams ಒಳಗಡೆ ಬರುತ್ತೆ. ಸೊ ನಿಮ್ಗೆ ಮರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಬೇಡ, ಬೇರೆ ಕಲರ್ ಹಾಕಿಸ್ಬೋದಾ ಅನಿತಾ, ಗ್ರೀನ್ ಕಲರ್ ಅಥವಾ ಬ್ಲಾಕ್ ಕಲರ್ ಅಂತ ಹೇಳಿದ್ರೆ ಎಕ್ಸಾಕ್ಟ್ಲಿ ಹೌದು, ನಿಮ್ಗೆ ಯಾವ ರೀತಿ ಕಲರ್ ಇಷ್ಟ ಇರುತ್ತೋ ಆ ರೀತಿ ಬೀಡ್ಸ್ ನ ಹಾಕಿಸ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಮರೂನ್ ಕಲರ್ ಎಲ್ಲದಕ್ಕಿಂತ ಎದ್ದು ಕಾಣಿಸುತ್ತೆ. ಸೊ ಹಾಗಾಗಿ ಇದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಏನ್ ನೋಡ್ತಾ ಇದ್ದೀರಾ, ಈ ಗುಂಡು ನೆಕ್ಲೇಸ್ ಬಂದು gold necklace ಅಲ್ಲ, silver necklace ಇದು. ಸೊ ಇಷ್ಟೊತ್ತು ನೋಡಿದ್ದು pure nine one six gold. ಇವಾಗ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ silver jewellery. Ninety two point five silver necklace with twenty four carat gold polish ಇರುವಂತದ್ದು. ಸೊ ತುಂಬಾ ಜನ ಕೇಳ್ತಾ ಇದ್ದೀರಿ ಅಲ್ವಾ silver necklace ನ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಎಕ್ಸಾಕ್ಟ್ಲಿ ಹೌದು. ಸೊ ಆದಷ್ಟು ಗೋಲ್ಡ್ ಜೊತೆ ಸಿಲ್ವರ್ ಜ್ಯುವೆಲ್ರಿನೂ ಕೂಡ ವಿಡಿಯೋ ಎಂಡಿಂಗ್ ನಲ್ಲಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನಿಮ್ಗೆ ಈ ರೀತಿ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ನ ಕೊಟ್ಟಿದ್ದೀನಿ ಅಲ್ವಾ. ಸೊ ಬ್ಯಾಂಗ್ಳೂರಲ್ಲಿ ಇರುವಂತದ್ದು ಸಿಲ್ವರ್ ಫ್ಯಾಷನ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಇದಕ್ಕೆ ಡೀಟೇಲ್ ಆಗಿ ಪ್ರೈಸ್ ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು ಅಂಡ್ ಎಷ್ಟು ಗ್ರಾಮ್ಸ್ ಇದೆ ಇದು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ. ಅಂಡ್ ಇದು ನೆಕ್ಸ್ಟ್ ಡಿಸೈನ್, ಇದು ಕೂಡ silver necklace, ಬಟ್ ಯಾರಿಗೂ ಕೂಡ ಐಡೆಂಟಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ ಇದು ಸಿಲ್ವರ್ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಚೆನ್ನಾಗಿ ಗೋಲ್ಡ್ ಪಾಲಿಶ್ ನ ಕೊಟ್ಟಿದ್ದಾರೆ. ಅಂಡ್ ಇವತ್ತು ನಾನು ತೋರಿಸಿರುವಂತ ಎಲ್ಲಾ gold necklace and silver necklace collections ನಿಮ್ಗೆ ಇಷ್ಟ ಆಗ್ತಾ ಇದೆ ಅನ್ಕೊಂಡಿದೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಪುಟ್ಟದೊಂದು ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಅಂಡ್ ನಿಮ್ಗೆ ಇನ್ನು ಯಾವ್ಯಾವ ರೀತಿ ಜ್ಯುವೆಲ್ರಿ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನನ್ನ ಕೈಲಿ ಸಾಧ್ಯ ಆದ್ರೆ ನೀವು ಕೇಳುವಂತ ಜ್ಯುವೆಲ್ರಿ ವಿಡಿಯೋಸ್ ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಂಡ್ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, love you all.